ಚೆನ್ನಮ್ಮನ ಇದೇ ದಿನ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಕೂಡಲ ಸಂಗಮ ಆ ಒಂದು ಆವರಣದಲ್ಲಿ ಈ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನ ಬಹಳ ವಿಶಿಷ್ಟವಾಗಿ ನಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ವಿಶಿಷ್ಟವಾಗಿ ಯಾಕೆ ಮಾಡಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿದ್ವಿ ಅಂದ್ರೆ, ಬಹುತೇಕ ನಮ್ಮ ರಾಷ್ಟ್ರಕ್ಕಾಗಿ, ನಮ್ಮ ನಾಡಿಗಾಗಿ, ನಮ್ಮ ದೇಶಕ್ಕಾಗಿ ಇವತ್ತು ಅನೇಕ ಜನ ಸ್ವಾತಂತ್ರ್ಯದಲ್ಲಿ ಜೀವವನ್ನು ತ್ಯಾಗ ಮಾಡಿದ್ದಾರೆ. ಮತ್ತು ನಮ್ಮ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧಿಯ ಆದಿಯಾಗಿ ಈ ರಾಷ್ಟ್ರಕ್ಕೆ ಅನೇಕ ಜನ, ಅದು ಮೌಲಾನಾ ಆಜಾದ್ ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಸನ್ಮಾನ್ಯ ಪಂಡಿತ್ ನೆಹರು, ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ಮತ್ತು ಅನೇಕ ಜನ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅನೇಕ ಜನ ನಮ್ಮ ರಾಷ್ಟ್ರಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಅದರಲ್ಲಿ ಸಾ ಚೆನ್ನಮ್ಮನ ಜೊತೆಗೆ ಕೇವಲ ಚೆನ್ನಮ್ಮನ ಈ ದೇಶಕ್ಕಾಗಿ ಅನೇಕ ಜನ ಚೆನ್ನಮ್ಮನ ಜೊತೆಗೆ ಹೋರಾಟ ಮಾಡಿದಂಥವ್ರು ವೀರ ಸಂಗೊಳ್ಳಿ ರಾಯಣ್ಣ ಕೂಡ ಇವತ್ತು ಬಹಳ ಅವರನ್ನು ಕೂಡ ನಾವು ಬಹಳಷ್ಟು ನೆನೆಸಬೇಕಾಗುತ್ತೆ. ಅದ್ರ ಜೊತೆಗೆ ವೀರ ಸಂಗೊಳ್ಳಿ ರಾಯಣ್ಣ ಅವ್ರ ಜೊತೆಗೆ ಎಲ್ಲನ್ನ ಒಡ್ಡರಿದ್ರು, ಬಿಸ್ಕತಿ ಬಸಪ್ಪನವರಿದ್ರು, ಅಮ್ಟೂರು ಮಾಳಪ್ಪನವರಿದ್ರು, ಹೇಮಂತ್ ನಾಯಕ್ ಅವರಿದ್ರು. ಪ್ರಮುಖ ಪಾತ್ರವನ್ನು ವಹಿಸಿ ಸ್ವಾತಂತ್ರ್ಯದ ಸಂಗ್ರಾಮವನ್ನ ತಮ್ಮ ಜೀವವನ್ನು ಕೊಟ್ಟು ಈ ದೇಶದ ಸ್ವಾತಂತ್ರ್ಯವನ್ನು ಬಿಟ್ಕೊಡಲ್ಲ ಅನ್ನೋದನ್ನ ತೋರಿಸಿಕೊಟ್ಟಂತ ಈ ಎಲ್ಲ ಮಹನೀಯರ ಒಂದು ಜಯಂತ್ಯೋತ್ಸವ. ಬಹುತೇಕ ಈ ರಾಷ್ಟ್ರದಲ್ಲಿ ಇವತ್ತು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಡುವಂತ ಏನೇನು ನಮ್ಮ ದಿಗ್ಗಜರಿದ್ದಾರೆ, ಆ ದಿಗ್ಗಜರ ಇವತ್ತು ಜಯಂತ್ಯೋತ್ಸವವನ್ನು ನಾವು ಕಳೆದ ವರ್ಷ ನಮಗೆಲ್ಲ ನೆನಪಿದೆಯಲ್ಲ ಗೊತ್ತಿಲ್ಲ, ನಾವು ಇದೇ ನಮ್ಮ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ಬಹಳ ವಿಶೇಷವಾಗಿ ಎಲ್ಲರ ಭಾವಚಿತ್ರ ಬಹುತೇಕ ಇಳಕಲ್ ನಗರದಲ್ಲಿ ನಾವು ಅವರ ಭಾವಚಿತ್ರವನ್ನು ಮೆರವಣಿಗೆ ಮಾಡಿದ್ವಿ. ಆಟೋ ಮೇಲೆ ಅವರ ಭಾವಚಿತ್ರವನ್ನು ಮೆರವಣಿಗೆ ಮಾಡಿದ್ವಿ. ಇದೇನು ಪ್ರಥಮವಾಗಿ ಬಹಳಷ್ಟು ಜನ ಭಾವಿಸ್ಬೋದು, ಬಹಳಷ್ಟು ಜನ ಏನೇನೋ ಅನ್ಬೋದು, ಆದ್ರೆ ಪ್ರಥಮವಾಗಿ ನಾವು ಏನ್ ಮಾಡೋದಕ್ಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇಲ್ಲ. ನಾವು ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ಜಯಂತ್ಯೋತ್ಸವವನ್ನ ಇಡೀ ರಾಷ್ಟ್ರದಲ್ಲಿ ಯಾರ್ಯಾರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿ ಹೋರಾಟವನ್ನ ಮಾಡಿ ಜೀವನ ತ್ಯಾಗ ಮಾಡಿದಂಥವ್ರಿಗೆ ಎಲ್ಲರ ಒಂದು ಜಯಂತ್ಯೋತ್ಸವವನ್ನು ನಾವು ಇದೇ ಕಂಟಿ ಸರ್ಕಲ್ ಅಲ್ಲಿ ಮಾಡಿದೀವಿ ಅನ್ನೋದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಸಂತೋಷಿಸ್ತೀವಿ. ಯಾಕಂದ್ರೆ ಬಹಳಷ್ಟು ಜನ ಸಂಕೋಚ ಪಡ್ಬೋದು, ವೀರಮಾತೆ ಚೆನ್ನಮ್ಮಂದ ಯಾಕೆ ಈ ಸರಿ ಇವತ್ತು ಮಾಡಕತ್ತಾರ ಶಾಸಕರು ಅಂತ ಹೇಳಿ. ಅದಕ್ಕೆ ಈ ಮಾತನ್ನು ಹೇಳ್ತೀನಿ, ಈ ಒಂದು ಸ್ವಾತಂತ್ರ್ಯ ಹೋರಾಟಗಾರರಲ್ಲ ಈ ದೇಶಕ್ಕಾಗಿ ತಮ್ಮದೇ ಕೊಡುಗೆಯನ್ನು ಕೊಟ್ಟು ಇವತ್ತು ತ್ಯಾಗ ಬಲ ಬಲಿದಾನದಿಂದ ತಮಗೇನು ಸ್ವಾತಂತ್ರ್ಯ ತಂದುಕೊಟ್ಟಂತ ಎಲ್ಲ ದಿಗ್ಗಜರ ಜಯಂತ್ಯೋತ್ಸವವನ್ನ ನಾವು ಅರ್ಥಪೂರ್ಣವಾಗಿ ಎಲ್ಲ ಸಮುದಾಯಗಳು ಕೂಡಿ, ಯಾವುದೇ ವರ್ಗದ ಸಮುದಾಯ, ಅದು ಭಾರತೀಯರು, ಭಾರತೀಯ ದೇಶದ ಪ್ರಜೆಗಳು ನಾವೆಲ್ಲ. ಯಾಕಂದ್ರೆ ಭಾರತ ದೇಶದ ತತ್ವ ಸಿದ್ಧಾಂತ, ನಮ್ಮ ಸಂವಿಧಾನ ಇವತ್ತು ಏನ್ ಹೇಳುತ್ತೆ? ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ತಳಹದಿ ಮೇಲೆ ಕಟ್ಟಲಾದಂತಹ ಭಾರತ ದೇಶದ ತತ್ವವನ್ನು ಇಟ್ಕೊಂಡು ನಾವು ಆಚರಣೆ ಮಾಡಿದಾಗ ಅದಕ್ಕೆ ನಿಜವಾಗ್ಲೂ ಒಂದು ಅರ್ಥ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಚೆನ್ನಮ್ಮನ ಜಯಂತ್ಯೋತ್ಸವವನ್ನು ಕೂಡ ನಾವು ವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಕೈಗೊಳ್ತಾ ಇದೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಬಹುತೇಕ ಇದು ಒಂದೇ ಜಯಂತಿ ಅಲ್ಲ, ಬಹುತೇಕ ಇದು ಪ್ರಾರಂಭ ಕಟ್ಕೊಳ್ರಿ. ನಾವು ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ಜಯಂತಿ ಮಾಡಿದೀವಿ, ಸಂಗೊಳ್ಳಿ ರಾಯಣ್ಣವರ ಜಯಂತಿಯನ್ನು ಮಾಡಿದೀವಿ, ಟಿಪ್ಪು ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಮಾಡಿದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡಿದೀವಿ, ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಮಾಡಿದೀವಿ, ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನು ಮಾಡಿದ್ದೀವಿ. ಈ ರೀತಿ ಅನೇಕ ದಿಗ್ಗಜರ ಒಂದು ಜಯಂತ್ಯೋತ್ಸವವನ್ನು ನಾವು ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತದ ಹಿನ್ನೆಲೆಯಲ್ಲಿ ನಾವು ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇದು ಹುನಗುಂದ ಮತಕ್ಷೇತ್ರದಲ್ಲಿ ಅಷ್ಟೇ ಕಾಣ್ತೇವೆ, ಬಹುತೇಕ ಬೇರೆ ತಾಲೂಕಿನಲ್ಲಿ ಕಾಣ್ತಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ಹುನಗುಂದ ಮತ್ತು ಇಳಕಲ್ ಉಭಯ ತಾಲೂಕಿನ ನಡಿಯಲ್ಲಿ ಈ ಒಂದು ವಿಶೇಷ ವಿಶಿಷ್ಟವಾದ ಪರಂಪರೆಯನ್ನ ನಾವು ಪ್ರಾರಂಭ ಮಾಡಿದೀವಿ ಅನ್ನೋ ಮಾತನ್ನು ಕೂಡ ಬಹಳ ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಾನು ಪದೇ ಪದೇ ಎಲ್ಲ ವೇದಿಕೆಯಲ್ಲಿ ಹೇಳ್ತಾ ಇರ್ತೀನಿ, ಜಯಂತಿ ಆಗಲಿ, ರಾಷ್ಟ್ರದ ಗೋಸ್ಕರ ಇವತ್ತು ಜೀವನ ತ್ಯಾಗ ಮಾಡಿದಂಥವ್ರು ಒಬ್ಬ ಯೋಧನಾಗಲಿ, ಆ ಯೋಧನ ಜಯಂತಿಯನ್ನ ನಾವೆಲ್ಲ ಸಮುದಾಯಗಳು ಕೂಡಿ ಮಾಡಿದಾಗ ನಿಜವಾಗ್ಲ ಭಾರತೀಯ ಅನಿಸ್ಕೊಳ್ಳೋದಕ್ಕ, ನಾವು ಭಾರತ ದೇಶದ ಪ್ರಜೆಗಳು ಅನಿಸ್ಕೊಳ್ಳೋದಕ್ಕೆ ಅರ್ಹರಾಗ್ತೀವಿ ಅನ್ನೋದನ್ನ ಅರಿವಿಟ್ಕೊಂಡು ನಾನು ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಕೂಡ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ಅಖಿಲ ಭಾ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಇವತ್ತು ನಾನು ಅಧ್ಯಕ್ಷನಾಗಿದ್ದೀನಿ. ಈ ಟ್ರಸ್ಟ್ ರಾಷ್ಟ್ರೀಯ ಅಧ್ಯಕ್ಷನಾಗಿ ಇವತ್ತೇನು ನಮ್ಮ ಧರ್ಮದರ್ಶಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ಕಳೆದ ಆರು ತಿಂಗಳ ಹಿಂದೆ ನನ್ನನ್ನು ಅಧ್ಯಕ್ಷನಾಗಿ ಘೋಷಣೆ ಮಾಡಿದ್ದಾರೆ. ಬಹುತೇಕ ಈ ಬಾರಿ ಯಾಕೆ ವಿಶಿಷ್ಟವನ್ನ ಮಾಡಬೇಕು ಅಂತ ಅನಿಸ್ತು ಅಂದ್ರೆ, ಇವತ್ತು ನಮ್ಮ ಮತಕ್ಷೇತ್ರಕ್ಕೆ ನನಗ ನಮ್ಮ ತಂದೆಯವರು ಹಿಂದೆ ಅಧ್ಯಕ್ಷರಿದ್ರು, ತಮಗೆಲ್ಲ ಗೊತ್ತೈತಿ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಇವತ್ತು ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರಿಗೆ ಮತ್ತೆ ಆ ಒಂದು ಪದವಿ ಇವತ್ತು ನನಗೆ ಅವರ ಮಗ ಆಗಿ ನನಗೆ ಬಂದಿದೆ. ಆ ಒಂದು ಕಾರಣಕ್ಕೆ ಈ ಒಂದು ಜಯಂತ್ಯೋತ್ಸವನ್ನ ಎಲ್ಲ ಜನಾಂಗವನ್ನ ಸರ್ವ ಧರ್ಮೀಯರನ್ನ ಕರ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ನನಗೆ ಶ್ರೇಯಸ್ಸು ಬರುತ್ತೆ. ಯಾಕಂದ್ರೆ ತಂದೆಯವರು ಕೂಡ ಈ ತಾಲೂಕಿನಲ್ಲಿ ಅದೇ ರೀತಿ ನಡ್ಕೊಂಡಿದ್ರು ಅನ್ನೋದು ನಮ್ಮೆಲ್ಲ ಹಿರಿಯರ ಒಂದು ಅನುಭವ.
ಆ ಅನುಭವದ ಹಿನ್ನೆಲೆಯಲ್ಲಿ ಇವತ್ತು ಪ್ರಾರಂಭ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಇನ್ನು ಮುಂದೆ ಯಾವುದೇ ಜಯಂತಿ ಆಗಲಿ ಅದು ಕಾಂಗ್ರೆಸ್ ಪಕ್ಷ, ಯಾಕಂದ್ರೆ ನಾವು ಕಟ್ಟ ಕಾಂಗ್ರೆಸ್ ಪಕ್ಷದ ಇವತ್ತು ಸಾಮಾನ್ಯ ಕಾರ್ಯಕರ್ತರು. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದವರು ಈ ದೇಶದಲ್ಲಿ ಜನಿಸಿದ್ವಿ ಇಲ್ಲ, ಈ ದೇಶದ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ನಾವು ಎಲ್ಲರ ಜಯಂತಿಯನ್ನ ಇವತ್ತು ನಾವೆಲ್ಲರೂ ಕೂಡಿ ಮಾಡಿದಾಗ ನಿಜವಾಗ್ಲೂ ಅದಕ್ಕೆ ಅರ್ಥಪೂರ್ಣ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇದೇ ಇದೇ ದಿನಾಂಕ ಇಪ್ಪತ್ತೊಂಬತ್ತರಂದು ವೀರಮಾತೆ ಚೆನ್ನಮ್ಮನವರ ಈ ಒಂದು ಜಯಂತ್ಯೋತ್ಸವಕ್ಕೆ ಬೆಳಗ್ಗೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮ ನಾವು ಕೂಡಲ ಸಂಗಮದಲ್ಲಿ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಇಡೀ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಉಭಯ ತಾಲೂಕಿನ ಎಲ್ಲ ಸಮುದಾಯಗಳ ನಮ್ಮ ಏನು ಮುಖಂಡರಿದ್ದಾರೆ, ಅದು ಯಾವುದೇ ಪಕ್ಷದವರು ಇರಲಿ, ಅವರು ನನ್ನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ನಿರ್ಣಯವನ್ನು ಮಾಡಿದ್ದೀವಿ. ಆದ ಕಾರಣ ಅವರಿಗೆಲ್ಲರಿಗೂ ಕೂಡ ನಾ ಆಹ್ವಾನವನ್ನ ಆಮಂತ್ರಣವನ್ನ ನಾನು ಈಗಾಗಲೇ ಕಳಿಸೋದಕ್ಕೆ ತಯಾರಿ ಮಾಡಿದ್ದೀನಿ. ಅದಕ್ಕೆ ನಾನು ಎಲ್ಲರಿಗೂ ಕೂಡ ಆಹ್ವಾನ ಪತ್ರವನ್ನ ತಮಗೆ ತಲುಪಿಸುವಂತ ಕೆಲಸ ಮಾಡಿದ್ದೀನಿ. ದಯವಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ಆಮಂತ್ರಣ ಬಂದಿಲ್ಲ ಅಂತ ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ಇದು ನಮ್ಮ ಪಕ್ಷದ ಅಡಿಯಲ್ಲಿ ಇವತ್ತು ಈ ರೀತಿ ಜಯಂತಿಯನ್ನ ಪ್ರಾರಂಭ ಮಾಡೋದಕ್ಕೆ ನಾವು ಮುಂದಾಗಿದ್ವಿ. ಕೇವಲ ಚೆನ್ನಮ್ಮನ ಜಯಂತಿ ಮಾಡಿ ಬಿಡ್ತೀವಿ ಅಂತ ನೀವು ಭಾವಿಸ್ಬಾರ್ದು. ಇವತ್ತು ವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿ ಕೂಡ ನಾವೆಲ್ಲರೂ ಕೂಡ ಮತ್ತೆ ಅದನ್ನು ಆಚರಣೆ ಮಾಡೋಣ. ಕೇವಲ ವೀರ ಸಂಗೊಳ್ಳಿ ರಾಯಣ್ಣ ಅಷ್ಟೇ ಅಲ್ಲ, ಅದು ಹೇಮರೆಡ್ಡಿ ಮಲ್ಲಮ್ಮನವರಾಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಮಹಾತ್ಮ ಗಾಂಧೀಜಿಯವರ ಜಯಂತಿ ಆಗಿರ್ಬೋದು, ಜಗೀಂದ್ರ ಅವರ ಜಯಂತಿ ಆಗಿರ್ಬೋದು, ಸೇವಾಲಾಲ್ ಜಯಂತಿ ಆಗಿರ್ಬೋದು, ಈ ರಾಷ್ಟ್ರಕ್ಕೆ ಈ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಂತ ಅನೇಕ ಏನು ದಿಗ್ಗಜರಿದ್ದಾರೆ, ಅವರೆಲ್ಲರ ಜಯಂತಿಯನ್ನ ನಾವು ಈ ರೀತಿ ಆಚರಣೆಯನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಒಂದು ಬೆಂಬಲ ಇರಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ದೇಶದ ಪ್ರಜೆಗಳು, ಭಾರತ ದೇಶದ ಪ್ರಜೆಗಳ ತತ್ವ ಸಿದ್ಧಾಂತ ನಾವು ಯಾವ ಸಂವಿಧಾನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಡೆಯುವಂತಹ ಪ್ರಜೆಗಳು ಇವತ್ತು ಆ ಜಾತ್ಯತೀತ ತಳವಾದಿ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಾವು ಇಟ್ಕೊಂಡು ನಾವು ಮಾಡುವಂತ ಕೆಲಸ ಆಗ್ಬೇಕು ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿನ್ನೆ ತಾನೇ ನಾನು ಕಿತ್ತೂರಿಗೆ ಹೋಗಿದ್ದೆ, ತಮಗೆಲ್ಲ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಕಿತ್ತೂರು ಉತ್ಸವ, ಚೆನ್ನಮ್ಮನ ಉತ್ಸವ ಅಂತೇಳಿ ಮೂರು ದಿವಸಗಳ ಕಾಲ, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಮೂರು ದಿವಸಗಳ ಕಾಲ ಬಹಳ ಅದ್ದೂರಿಯಾಗಿ ಸುಮಾರು ಐದು ಕೋಟಿ ರೂಪಾಯಿ ಸರ್ಕಾರದ ಅನುದಾನವನ್ನು ಖರ್ಚು ಮಾಡಿ ಇವತ್ತು ಚೆನ್ನಮ್ಮನ ಜಯಂತಿಯನ್ನ ಇವತ್ತು ನಮ್ಮ ಸರ್ಕಾರ ಆಚರಣೆ ಮಾಡಿದೆ. ಇವತ್ತು ಮೊನ್ನೆ ಇದೇ ಕೂಡಲ ಸಂಗಮದಲ್ಲಿ ತಾವೆಲ್ಲ ಸಾಕ್ಷಿಯಾಗಿದ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಸವ ಜಯಂತಿಯನ್ನು ಕೂಡ ಇವತ್ತು ಬಸವ ಮಂಟಪದ ಏನು ಬಸವಾದಿ ಶರಣರ ಒಂದು ವೈಭವ ಅಂತೇಳಿ ಇವತ್ತು ಇಲ್ಲಿ ಕೂಡ ಸುಮಾರು ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಬಸವ ಜಯಂತಿಯನ್ನ ಇವತ್ತು ನಮ್ಮ ಸರ್ಕಾರ ಆಚರಣೆ ಮಾಡಿದೆ. ಈ ರೀತಿ ಎಲ್ಲರ ಜಯಂತಿಯನ್ನ ನಮ್ಮ ಸರ್ಕಾರ ಆಚರಣೆ ಮಾಡಕ್ಕೆ ಮುಂದಾಗಿದೆ. ನಮ್ಮ ಮುಖ್ಯಮಂತ್ರಿಗಳ ತತ್ವ ಸಿದ್ಧಾಂತ ಕೂಡ ಇವತ್ತು ಜಾತ್ಯತೀತ ದಳವಾದಿ. ಅವ್ರ ಮಾತೆತ್ತಿ ಹೇಳ್ತಿರ್ತಾರೆ, ನಮ್ಮ ಬಸವ ತತ್ವದ ಅನುಯಾಯಿ, ಬಸವಣ್ಣನವರ ಪಕ್ಕಾ ಅನುಯಾಯಿ ರಾಜ ನಾಡಿನಲ್ಲಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ವೇದಿಕೆಯಲ್ಲಿ ನನಗೂ ಕೂಡ ಮಾತಾಡಕ್ ಕೊಟ್ರು. ನೀನೆ ನೀವು ನೋಡಿದಿರಿ, ಮಾಧ್ಯಮದಲ್ಲಿ ಬಂದಿದೆ. ನಿನ್ನೆ ನಾನು ಮಾನ್ಯ ಮುಖ್ಯಮಂತ್ರಿ ನನಗೆ ವಿಶೇಷವಾಗಿ ಕರೆದು ನೀನು ಮಾತಾಡಲೇಬೇಕು ಅಂತೇಳಿ ನನಗೆ ಆದೇಶ ಮಾಡಿದ್ರು. ಆ ಒಂದು ಹೆಮ್ಮೆಯನ್ನು ಕೂಡ ತಮ್ಮ ಜೊತೆಗೆ ಈ ಸಂದರ್ಭದಲ್ಲಿ ಹಂಚ್ಕೊಂಡು ಇವತ್ತೇನು ಇಪ್ಪತ್ತೊಂಬತ್ತಕ್ಕೆ ನಡೆಯುವಂತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಇವತ್ತು ಪ್ರತಿ ಊರಿನಿಂದ ನಮ್ಮ ಯಾವುದೇ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಇವತ್ತು ತಾಲೂಕಿನಲ್ಲಿ ನಡೆದಾಗ ತಾವು ಯಾವ ರೀತಿ ವಾಹನವನ್ನ ತಮ್ಮ ತಮ್ಮಲ್ಲೇ ವ್ಯವಸ್ಥೆ ಮಾಡಿಕೊಂಡು ತಾವು ಬರುವಂತ ಕೆಲಸ ಎಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಅದೇ ರೀತಿ ಈ ಕಾರ್ಯಕ್ರಮ ಕೂಡ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ತಾವೆಲ್ಲರೂ ತಮ್ಮ ತಮ್ಮ ವಾಹನವನ್ನ ಊರಲ್ಲಿ ವ್ಯವಸ್ಥೆ ಮಾಡಿಕೊಳ್ಳೋದಕ್ಕೆ ನಾನು ಎರಡು ತಂಡವನ್ನು ಮಾಡ್ತೀನಿ. ಹುನಗುಂದಕ್ಕೆ ಒಂದು ತಂಡ, ಇಳಕಲ್ಗೆ ಒಂದು ತಂಡ. ಅವ್ರು ಇವತ್ತೇ ಅಥವಾ ನಾಳೆ ನಿಮಗೆ ಬಂದು ತಲುಪ್ತಾರ. ಆ ವಾಹನದ ವ್ಯವಸ್ಥೆಯನ್ನ ನಿಮಗೆಲ್ಲರಿಗೂ ಮಾಡಿಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಅಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ ಮತ್ತು ಅನೇಕ ಗಣ್ಯರು, ನಮ್ಮ ನಾಡಿನ ಅನೇಕ ಗಣ್ಯರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ತಮಗೆಲ್ಲರಿಗೂ ನಾನು ವಿನಂತಿಯನ್ನು ಮಾಡಿಕೊಂಡು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ತಾವು ಆಗಮಿಸಬೇಕು. ಯಾಕಂದ್ರೆ ಬೇಗನೆ ಕಾರ್ಯಕ್ರಮ ಪ್ರಾರಂಭ ಮಾಡೋದು, ಮಳೆಗಾಲ ಯಾವ ಮಳೆ ಬರುತ್ತೋ ಗೊತ್ತಾಗಲ್ಲ ನಮಗೆ. ಅದಕ್ಕೆ ಹತ್ತು ಗಂಟೆಗೆ ಪ್ರಾರಂಭ ಮಾಡಿ ಬೇಗನೆ ಕಾರ್ಯಕ್ರಮ ಮುಗಿಸ್ಬೇಕು ಅನ್ನೋ ಒಂದು ವಿಚಾರವನ್ನೇ ಹೊಂದಿರೋದ್ರಿಂದ ತಾವೆಲ್ಲ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಕೂಡ ಮತ್ತು ಒಬ್ಬ ಶಾಸಕನಾಗಿ, ಕಾಂಗ್ರೆಸ್ ಪಕ್ಷದ ನಿಮ್ಮೆಲ್ಲರ ಶಾಸಕನಾಗಿ ಕೂಡ ವಿನಂತಿ ಮಾಡ್ಕೊತೀನಿ. ತಮಗೆಲ್ಲರಿಗೂ ಕೈ ಮುಗಿದು ಬರಬೇಕು ಅಂತ ಹೇಳಿ ಕೇಳ್ಕೊಂಡು ನಾನು ಯಾರು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.